ನಮಸ್ಕಾರ ವೀಕ್ಷಕರೇ, welcome to Appu all in one channel. Village account, P D O, V A O, H S T R, P S I ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಕೇಳುವಂತಹ ಪ್ರೆಸೆಂಟ್ ಪ್ರಸ್ತುತ ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಹೇಗಿದೆ ಅಂತ ನಾನು ನಾಲ್ಕನೇ ಸಂಚಿಕೆಯಲ್ಲಿ ತಂದಿದ್ದೀನಿ. ಯಾರೆಲ್ಲ ಈ ವಿಡಿಯೋನು ನೋಡ್ತಿದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಮ್ಯಾಗ್ಝಿನ್ಸ್ ಓದೋಕ್ಕಾಗಲ್ಲ ಅನ್ನೋರು ಇದನ್ನು ನೋಡಿದರೆ ಈಸಿಯಾಗಿ ಕವರ್ ಮಾಡ್ಕೋಬಹುದು. ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು ಕರ್ನಾಟಕದ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಎಷ್ಟು? ಭಾರತದ ವಿಸ್ತೀರ್ಣದಲ್ಲಿ ಕರ್ನಾಟಕದ ಎಷ್ಟು ಪಾಲಿದೆ ಅಂದರೆ, ಕರ್ನಾಟಕ ಎಷ್ಟು ವಿಸ್ತೀರ್ಣವನ್ನು ಹೊಂದಿದೆ ಭಾರತ ದೇಶದಲ್ಲಿ ಅಂತ ಇದು question. Option A five point zero five, option B five point eight three, option C six point one, option D six point five. ಸರಿಯಾದ ಉತ್ತರ ಬಂದ್ಬಿಟ್ಟು B five point eight three ಶೇಕಡ ಅಷ್ಟು ವಿಸ್ತೀರ್ಣವನ್ನು ಹೊಂದಿದೆ ಭಾರತ ದೇಶದಲ್ಲಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಪ್ರಸ್ತುತ ಕರ್ನಾಟಕದಲ್ಲಿ ಎಷ್ಟು ಮಹಾನಗರ ಪಾಲಿಕೆಗಳು ಕಾರ್ಯನಿರ್ವಹಿಸುತ್ತಿವೆ? ಕರ್ನಾಟಕದಲ್ಲಿ ಎಷ್ಟು ಮಹಾನಗರ ಪಾಲಿಕೆಗಳು ಇವೆ ಅಂತ ಇದು question. Option A ten plus one, option B nine plus one, option C eleven plus one, option D fifteen plus one. ಯಾಕೆ ನೀವು ಪ್ಲಸ್ ಒನ್ನು ಪ್ಲಸ್ ಒನ್ನು ಅಂತ ಹಾಕಿದ್ದೀರಿ ಅಂತ ಹೇಳ್ಬೋದು. ನೆಕ್ಸ್ಟ್ ಆನ್ಸರ್ ಆದಮೇಲೆ ಹೇಳ್ತೀನಿ. ಸರಿಯಾದ ಉತ್ತರ ಬಂದ್ಬಿಟ್ಟು option A ten plus one, ಅಂದರೆ ಹನ್ನೊಂದು ಮಹಾನಗರ ಪಾಲಿಕೆಗಳು ಇದ್ದಾವು. ಅದರಲ್ಲಿ ಹತ್ತು ಮಹಾನಗರ ಪಾಲಿಕೆಗಳು, ಒಂದು ಬೃಹತ್ ನಹ ಮಹಾನಗರ ಪಾಲಿಕೆ ಅಂತ ಕರಿತೀವಿ, ಅದು ಬೆಂಗಳೂರು. ಹಾಗಾಗಿ ನಾನು ಟೆನ್ ಪ್ಲಸ್ ಒನ್ ಅನ್ನು ಕೊಟ್ಟಿದ್ದೀನಿ, ನೆನಪಿರಲಿ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಮಕ್ಕಳ ಲಿಂಗಾನುಪಾತ ಎಷ್ಟು? ನೆನಪಿರಲಿ, ಇದು ಕರ್ನಾಟಕದ ಮಕ್ಕಳ ಲಿಂಗಾನುಪಾತ ಸಾವಿರಕ್ಕೆ ಎಷ್ಟಿದೆ ಅಂತ. ಲಿಂಗಾನುಪಾತ ಅಂದರೆ ಏನು ಅಂದ್ರೆ, ಜನಿಸುವಂತಹ ಶಿಶು ಒಂದು ಸಾವಿರ ಗಂಡು ಶಿಶುಗಳಿಗೆ ಎಷ್ಟು ಹೆಣ್ಣು ಶಿಶುಗಳು ಜನಿಸುತ್ತವೆ ಅನ್ನುವುದು ಲಿಂಗಾನುಪಾತ ಅಂತ ನಾವು ಕರಿತೀವಿ. ಆಪ್ಷನ್ ಒಂಬೈನೂರ ಹದಿನಾಲ್ಕು, ಆಪ್ಷನ್ ಬಿ ಒಂಬೈನೂರ ನಲವತ್ತೆಂಟು, ಆಪ್ಷನ್ ಸಿ ಒಂಬೈನೂರ ಅರವತ್ತೆಂಟು, ಆಪ್ಷನ್ ಡಿ ಒಂಬೈನೂರ ನಲವತ್ತು. ಆಪ್ಷನ್ ಬಿ ಒಂಬೈನೂರ ನಲವತ್ತೆಂಟು. ಕರ್ನಾಟಕದ ಸಾವಿರಕ್ಕೆ ಒಂಬೈನೂರ ನಲವತ್ತೆಂಟು ಹೆಣ್ಮಕ್ಳು. ಇನ್ನು ಭಾರತಕ್ಕೆ ಬಂದರೆ ನಾವು ಆಪ್ಷನ್ ಎ ಇದೆಯಲ್ಲ, ಒಂಬೈನೂರ ಹದಿನಾಲ್ಕು ಇದೆ, ಅದನ್ನು ಕೂಡ ನೆನಪಿಟ್ಕೋರಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಸಾಕ್ಷರತೆ ಪ್ರಮಾಣ ಎಷ್ಟು? ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಸಾಕ್ಷರತೆಯ ಪ್ರಮಾಣ ಎಷ್ಟು ಅಂತ ಕೇಳಿದಾಗ option A seventy five point three six, option B seventy three point three six, option C seventy one point three six, option D seventy six point three six. ಸರಿಯಾದ ಉತ್ತರ ಬಂದ್ಬಿಟ್ಟು seventy five point three six, option A. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೃಷಿ ವಲಯದ ಮೇಲೆ ಅತಿ ಕಡಿಮೆ ಅವಲಂಬನೆ ಆಗಿರುವ ಜಿಲ್ಲೆ ಯಾವುದು?
Option A Gadag, option B Dharwad, option C Ramanagara, option D Ballari. ಅತಿ ಕಡಿಮೆ ಅವಲಂಬನೆ ಹೊಂದಿರುವ ಜಿಲ್ಲೆ ಯಾವುದಂದ್ರೆ ಆಪ್ಷನ್ ಎ ಗದಗ. ಇದು ಕೃಷಿಯ ಮೇಲೆ ಅತಿ ಕಡಮ್ ಕಡಿಮೆ ಅವಲಂಬನೆಯನ್ನು ಹೊಂದಿದೆ. ಸೊ ಹಾಗಾಗಿ ಆಪ್ಷನ್ ಎ ಗದಗ ಅಂತ ಬರ್ತದೆ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಭಾರತದ ಜಿ ಡಿ ಪಿಯಲ್ಲಿ ಕರ್ನಾಟಕದ ಜಿ ಡಿ ಪಿಯ ಕೊಡುಗೆ ಎಷ್ಟು? ಟೋಟಲ್ ಭಾರತದ ಜಿ ಡಿ ಪಿ ಇದೆಯಲ್ಲ, ಅದಕ್ಕೆ ಕರ್ನಾಟಕದ ಎಷ್ಟು ಕೊಡುಗೆ ಸಲ್ಲಿಸೈತಿ ಅಂದ್ರೆ option A ten point two, option B six point six, option C eight point four, option D five point two. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಏಟ್ ಪಾಯಿಂಟ್ ಫೋರ್ರಷ್ಟು ಜಿ ಡಿ ಪಿ ಕರ್ನಾಟಕದಿಂದ ಭಾರತ ದೇಶಕ್ಕೆ ಹೋಗುತ್ತಾ. ಇನ್ನು ಪ್ರ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಜಿ ಎಸ್ ಡಿ ಪಿಗೆ ಅತಿ ಕಡಿಮೆ ಕೊಡುಗೆಯನ್ನು ನೀಡಿದ ಜಿಲ್ಲೆ ಯಾವುದು? ಅತಿ ಹೆಚ್ಚು ಮತ್ತು ಅತಿ ಕಡಿಮೆ ನೀಡಿಯನ್ನು ನೀಡಿದ ಜಿಲ್ಲೆಗಳು ಅಂತ ಕೇಳ್ತಾರೆ. ಅದರಲ್ಲಿ ಅತಿ ಕಡಿಮೆ ನೀಡಿದ ಜಿಲ್ಲೆ ಯಾವುದು ಅಂದರೆ option A Kodagu, option B Yadgir, option C Gadag, option D Chamarajanagar. So ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಕೊಡಗ. ಇದು ಕರ್ನಾಟಕದಲ್ಲಿ ಅತಿ ಕಡಿಮೆ ಜಿ ಡಿ ಪಿಯನ್ನು ಕೊಟ್ಟಂತಹ ಜಿಲ್ಲೆಯಾಗಿದೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಪ್ರಸ್ತುತ ಭಾರತದಲ್ಲಿ ಎಷ್ಟು ಎಸ್ ಇ ಜೆಡ್ ಎಸ್ಗಳು ಕಾರ್ಯನಿರ್ವಹಿಸುತ್ತಿವೆ? Option A two sixty five, option B two seventy, option C three hundred, option D five hundred. ಸರಿಯಾದ ಉತ್ತರ ಬಂದ್ಬಿಟ್ಟು option B two seventy S E Z ಎಸ್ಗಳು ಕಾರ್ಯನಿರ್ವಹಿಸುತ್ತಿವೆ. ಒಟ್ಟು ಭಾರತದಲ್ಲಿ ಇಷ್ಟು ಕಾರ್ಯನಿರ್ವಹಿಸುತ್ತಿವೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಭಾರತದಲ್ಲಿ ಮೊದಲ ಬಾರಿಗೆ ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಜಾರಿಗೆ ತಂದ ರಾಜ್ಯ ಯಾವುದು? ವಿಕೇಂದ್ರೀಕೃತ ಅಂದರೆ ನಿಮಗೆ ಗೊತ್ತಿದೆ, ರಾಜ್ಯ ಜಿಲ್ಲೆ ಅಂದರೆ ಒಡೆದು ಬೇರೆ ಬೇರೆ ಬೆ ಒಂದೊಂದು ಡಿವೈಡ್ ಮಾಡಿ ಕೊಡ್ತಕ್ಕಂತಹದಕ್ಕೆ ನಾವು ವಿಕೇಂದ್ರೀಕೃತ ಅಂತೀವಿ. ಆ ಜಿಲ್ಲೆ ಯಾವುದು ಅಂದರೆ option A Rajasthan, option B Andhra Pradesh, option C Karnataka, option C option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕರ್ನಾಟಕ. ನಮ್ಮ ರಾಜ್ಯದಲ್ಲಿ ಮೊದಲು ವಿಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತಂದ ರಾಜ್ಯವಾಗಿದೆ. ಇದು ನೆನಪಿರಲಿ. ಕರ್ನಾಟಕದ ಬಗ್ಗೆ ಪ್ರತಿಯೊಂದು ಕ್ವಶನ್ ಕೂಡ ಭಾಳ ಇಂಪಾರ್ಟೆಂಟು. ನೆಕ್ಸ್ಟ್ ಕ್ವಶನ್, ಪ್ರಸ್ತುತ ಭಾರತದಲ್ಲಿ ಎಷ್ಟು ಮಹಾರತ್ನ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತಿವೆ? ಇದು ಪಿ ಎಸ್ ಐ ಕ್ವಶನ್ ಕೇಳಿದ್ದಾರೆ. ಕ ಪ್ರಸ್ತುತ ಭಾರತದಲ್ಲಿ ಎಷ್ಟು ಮಹಾರತ್ನ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತಿವೆ ಅಂದರೆ ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಹದಿಮೂರು, ಆಪ್ಷನ್ ಸಿ ಹದಿನೈದು, ಆಪ್ಷನ್ ಡಿ ಹದಿನಾರು. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ನಾವು ಆಪ್ಷನ್ ಬಿ ಹದಿಮೂರು ಮಹಾರತ್ನ ಕೈಗಾರಿಕೆಗಳು ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಅಂತ ನಾವು ಹೇಳ್ಬೋದು. ಇದೇ ರೀತಿಯಾಗಿ ಕ ನೆಕ್ಸ್ಟ್ ಕ್ವಶನ್, ಯಾವ ವರ್ಷ ಭಾರತದ ಜಿ ಡಿ ಪಿಯು ಏಳು ಟ್ರಿಲಿಯನ್ ಆಗಲಿದೆ? ಅಂದರೆ ಮುಂದಿನದು ಮುಂದಿನದು ಇದು ಯಾವ ವರ್ಷ ಭಾರತದ ಜಿ ಡಿ ಪಿಯು ಏಳು ಟ್ರಿಲಿಯನ್ ಆಗಲಿದೆ ಅಂತ ಕ್ವಶನ್ ಕೇಳಿದಾಗ ಆಪ್ಷನ್ ಎ ಎರಡು ಸಾವಿರದ ನಲವತ್ತೇಳು, ಆಪ್ಷನ್ ಬಿ ಎರಡು ಸಾವಿರದ ಎಪ್ಪತ್ತೈದು, ಆಪ್ಷನ್ ಸಿ ಎರಡು ಸಾವಿರದ ಇಪ್ಪತ್ತೇಳು, ಆಪ್ಷನ್ ಡಿ ಎರಡು ಸಾವಿರದ ಮೂವತ್ತು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಎರಡು ಸಾವಿರದ ಮೂವತ್ತರಲ್ಲಿ ನಮ್ಮ ಭಾರತ ದೇಶದ ಜಿ ಡಿ ಪಿಯು ಏಳು ಟ್ರಿಲಿಯನ್ ಅಷ್ಟು ಆಗಲಿದೆ. ನೆಕ್ಸ್ಟ್ ಕ್ವಶನ್, ಭಾರತ ಪ್ರಸ್ತುತ ಭಾರತದಲ್ಲಿ ಅತಿ ಹೆಚ್ಚು ಹಾಲನ್ನು ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. Option A Rajasthan, option B Uttar Pradesh, option C Bihar, option D Tamil Nadu. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಉತ್ತರ ಪ್ರದೇಶ. ಇದು ಹಿಂದಿನ ಕ್ವಶನಲ್ಲಿ ನಾನು ಹೇಳಿದ್ದೀನಿ, ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ನೀರಾವರಿಯನ್ನು ಕೂಡ ಹೊಂದೈತಿ, ಅದನ್ನು ಕೂಡ ನೆನಪಿರಲಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಪ್ರಸ್ತುತ ಭಾರತ ದೇಶಕ್ಕೆ ಅತಿ ಹೆಚ್ಚು ಪೆಟ್ರೋಲಿಯಂ ರಫ್ತು ಮಾಡುವ ದೇಶ ಯಾವುದು? Option A Saudi Arabia, option B U A E, option C Iran, option D Russia. ನಾವೆಲ್ಲ ಅನ್ಕೊತಿರ್ತೀವಿ ಸೌದಿ ಅರೇಬಿಯಾ ಇರಾನು ಅಂತ, ಬಟ್ ಆದರೆ ಅದಲ್ಲ. ಅಂದರೆ ಅವರು ಜಾಸ್ತಿ ನಮ್ಮ ದೇಶಕ್ಕೆ ರಫ್ತು ಮಾಡ್ತಾರೆ, ಅವ್ರು ಕಳಿಸ್ಕೊಡ್ತಾರೆ, ನಾವು ತೊಗೊತೀವಿ, ಅಂದರೆ ಆಮದು ಮಾಡ್ಕೊತೀವಿ. ರಫ್ತು ಅಂದರೆ ಕಳಿಸ್ಕೊಡೋದು, ಆಮದು ಅಂದರೆ ತೆಗೆದುಕೊಳ್ಳೋದು, ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್. ಯಾವ ದೇಶದೊಂದಿಗೆ ಮಾಡ್ಕೊಳ್ತೀವಿ ಅಂದರೆ ರಷ್ಯಾ ದೇಶ ನಮ್ಮ ದೇಶಕ್ಕೆ ಅತಿ ಹೆಚ್ಚು ರಫ್ ಪೆಟ್ರೋಲಿಯಮನ್ನು ರಫ್ತು ಮಾಡ್ತತಿ. ಸೊ ಹಾಗಾಗಿ ಇದೇ ರೀತಿ ನಾನು ಕರೆಂಟ್ ಅಫೇರ್ಸ್ ಇರ್ಬೋದು, ಜಿ ಕೆ ಕ್ವಶನ್ಸು, ಸಾಮಾನ್ಯ ಕನ್ನಡ, ಕರ್ನಾಟಕ ಹಿಸ್ಟ್ರಿ ಪ್ರತಿಯೊಂದು ಕ್ವಶನ್ಸು ಕೂಡ ಬಿಡಿಸ್ತಾ ಹೋಗ್ತೀನಿ. ಯಾರೆಲ್ಲ ಈ ವಿಡಿಯೋನು ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.